ಸೊ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ಮೇಯ್ನಾಗಿ ನಾನು ಸಣ್ಣ ಸಣ್ಣ ಕ್ರಿಯೇಟರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೆ ಮಾಡ್ತಾ ಇರೋದು. ಈಗ ತುಂಬ ಪ್ರಾಬ್ಲಮ್ ನಡೀತಾ ಇದೆ ಆ್ಯಂಡ್ ತುಂಬ ಬಂದುಬಿಟ್ಟು fraud ನಡೀತಾ ಇದೆ ಯೂಟ್ಯೂಬಲ್ಲಿ. ಸೊ ನಿಮಗೆ ಒಂದು ಅವೇರ್ನೆಸ್ ಕೊಡೋಕ್ಕೋಸ್ಕರ, ನಿಮಗೆ ಅವೇರ್ ಮಾಡೋದಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈಗ ತುಂಬ ಹ್ಯಾಕಿಂಗ್ ನಡೀತಿದೆ ಆ್ಯಂಡ್ ಇನ್ನೂ ಒಂದು ಕಡೆ ಬಂದುಬಿಟ್ಟು ಸ್ಟ್ರೈಕ್ನ ಕೊಟ್ಬಿಟ್ಟು ಅದರಿಂದನೂ ಕೂಡ ಚಾನೆಲ್ ಏನು ಮಾಡ್ತಿದ್ದಾರೆ, ಸಣ್ಣ ಸಣ್ಣ ಕ್ರಿಯೇಟರ್ಸ್ದು ಚಾನೆಲ್ ಏನು ಮಾಡ್ತಿದ್ದಾರೆ ಅವರು ಇದು ಮಾಡ್ಕೊತಿದ್ದಾರೆ. ಅವ್ರು ನಿಮ್ಮ ಚಾನೆಲ್ ಇರೋದು ಅವ್ರು ಕಿತ್ಕೋತಾ ಇದ್ದಾರೆ. ಲೈಕ್ ಈ ಥರ ನಡಿಬಾರ್ದಂದರೆ ಸೊ ನೀವು ಬಂದುಬಿಟ್ಟು ಅವೇರ್ ಆಗಿರಬೇಕು. ನೀವು ಫಸ್ಟೇ ಬಂದುಬಿಟ್ಟು ನಿಮ್ಮ ಅವೇರ್ನೆಸ್ಸಲ್ಲಿ, ನಿಮ್ಮ ಜಾಗೃತಿಯಲ್ಲಿ ನೀವಿದ್ದರೆ ನಿಮ್ಮ ಚಾನೆಲ್ ಎಲ್ಲಿಗೂ ಹೋಗಲ್ಲ, ನಿಮ್ಮ ಚಾನೆಲ್ ಬಂದುಬಿಟ್ಟು ಏನೂ ಆಗಲ್ಲ, ಸೇಫಾಗಿರುತ್ತೆ, ಓಕೆನಾ? ಸೊ ಮೊದಲನೇದು ಬಂದುಬಿಟ್ಟು ನಾವು ಮಾತಾಡೋದಾದರೆ ಹ್ಯಾಕಿಂಗು. ಹ್ಯಾಕಿಂಗ್ ಯಾವ ಟೈಪಲ್ಲಿ ಮಾಡ್ತಾರೆ ಅಂದರೆ, ಲೈಕ್ ಈಗ ನೀವು ಯಾವುದಾದ್ರೂ ಒಂದು ಜಿಮೇಲ್ ಕೊಟ್ಟಿರ್ತೀರ, ನಿಮ್ಮದು ಬಿಸ್ನೆಸ್ ಜಿಮೇಲು, ಲೈಕ್ ಡಿಸ್ಕ್ರಿಪ್ಷನಲ್ಲೆಲ್ಲ ಜಿಮೇಲ್ ಎಲ್ಲ ಕೊಟ್ಟಿರ್ತಾರಲ್ಲ, ಇದಕ್ಕೆ ಸ್ಪಾನ್ಸರ್ಶಿಪ್ ಏನಾದರೂ ಮಾಡೋದಕ್ಕೆ ಯಾರಾದರೂ ಕೊಡಬೇಕಂದ್ರೆ ಈ ಜಿಮೇಲ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂದ್ಬಿಟ್ಟು ಒಂದು ಜಿಮೇಲೆಲ್ಲ ಎಲ್ಲರೂ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀರ, ನ್ಯೂ ಯೂಟ್ಯೂಬರ್ಸ್ ಏನಿದೆ ಕೊಟ್ಟಿರ್ತೀರ, ಓಕೆನಾ? ಸೊ ಯಾರ್ದೆಲ್ಲ ಮಾನಿಟೈಸೇಷನ್ ಆಗಿದೆ, ಯಾರ್ದೆಲ್ಲ ಮಾನಿಟೈಸೇಷನ್ ಆಗಿಲ್ಲ ಅವ್ರನ್ನೂ ಕೊಟ್ಟಿರ್ತಾರೆ. ಸೊ ಇದು ಬಂದುಬಿಟ್ಟು ಆ ಜಿಮೇಲಿಗೆ ಬಂದುಬಿಟ್ಟು ನಿಮಗೆ ಮೇಲ್ ಬರುತ್ತೆ, ಓಕೆನಾ? ನಾವು ಈ ಥರ ನಿಮಗೆ ಸ್ಪಾನ್ಸರ್ ಕೊಡ್ತಾ ಇದ್ದೀವಿ, ದುಡ್ಡು ಕೊಡ್ತಿದ್ದೀವಿ, ನೀವು ಸ್ಪಾನ್ಸರ್ ಮಾಡೋಕ್ಕಿಂತ ಮುಂಚೆನೇ ನಾವು ದುಡ್ಡು ಕೊಡ್ತಿದ್ದೀವಿ, ನಾವು ಒಂದು ಲಿಂಕ್ ಕಳಿಸ್ತೀವಿ, ಆ ಲಿಂಕ್ನ ಕ್ಲಿಕ್ ಮಾಡಿ ಅಂದ್ಬಿಟ್ಟು. ತುಂಬ ಜನ ಏನು ಮಾಡ್ತೀರಾ, ಈ ಸ್ಪಾನ್ಸರ್ ಅಂದಿದ್ದು ಅವ್ರಿಗೆ ತುಂಬ ಖುಷಿಯಾಗಿಬಿಡುತ್ತೆ, ಓ ನನಗೆ ಚಾನೆಲ್ ಮಾನಿಟೈಸೇಷನ್ ಆಗಿಲ್ಲ ಅಂದರೂ ಸ್ಪಾನ್ಸರ್ ಸಿಗ್ತಾ ಇದೆ ಅಲ್ವಾ, ಇದರಿಂದ ನಂಗೆ ದುಡ್ಡು ಸಿಗುತ್ತಲ್ವಾ ಅಂದ್ಬಿಟ್ಟು ನೀವೇನು ಮಾಡ್ತೀರಾ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀರಾ. ನೀವು ಒಂದು ಸಲ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೋಯ್ತು, ನಿಮ್ಮದು ಚಾನೆಲು ಹ್ಯಾಕ್ ಆಗಿಬಿಡುತ್ತೆ. ಅದು ನಿಮಗೆ ಪಾಸ್ವರ್ಡು ಬಂದುಬಿಟ್ಟು ಅವಶ್ಯಕತೆ ಇಲ್ಲ. ಆ್ಯಂಡ್ ಇನ್ನೊಂದು ಏನು ನಿಮ್ಮ 2 ಸ್ಟೆಪ್ ವೆರಿಫಿಕೇಷನ್ ಏನಿದೆ ಅದು ಕೂಡ ವರ್ಕ್ ಆಗಲ್ಲ, ನಿಮ್ಮದು ಡೈರೆಕ್ಟ್ ಬಂದುಬಿಟ್ಟು ಹ್ಯಾಕ್ ಆಗಿಬಿಡುತ್ತೆ. ನಿಮ್ಮದು ಫುಲ್ ಚಾನಲ್ ಕಂಟ್ರೋಲ್ ಬಂದುಬಿಟ್ಟು ಆ ಹ್ಯಾಕರ್ ಏನಿದೆ ಅವ್ರ ಕೈಯಲ್ಲಿ ಇರುತ್ತೆ, ಓಕೆನಾ? ಸೊ ಆದಷ್ಟು ಬಂದುಬಿಟ್ಟು ಈ ಥರ ನಿಮಗೆ ಯಾರಾದರೂ ಸ್ಪಾನ್ಸರ್ ಕೊಡ್ತಿದ್ದಾರೆ ಅಂದರೆ ಯಾರೂ ಬಂದುಬಿಟ್ಟು ಲಿಂಕ್ ಕಳಿಸಲ್ಲ. ಒಂದೊಂದು ಕಂಡೀಷನಲ್ಲಿ ಲಿಂಕ್ ಕಳಿಸ್ತಾರೆ, ಯಾವುದಾದ್ರೂ ಪ್ರಾಡಕ್ಟ್ದು ಆ ಥರ ಸಮಥಿಂಗು. ಬಟ್ ಆಲ್ಮೋಸ್ಟು ಈ ಥರ ಫೇಕ್ ಇಮೇಲ್ಸ್ ಬರುತ್ತೆ. ತುಂಬ ಜನಕ್ಕೆ ಬಂದುಬಿಟ್ಟು ನೀವು ಯಾವ ಥರ ಕಂಡುಹಿಡಿಬೇಕಂದ್ರೆ, ಲೈಕ್ ಮೇಲ್ ಬಂದುಬಿಟ್ಟು ರಿಯಲ್ಲ ಫೇಕ್ ಅಂದ್ಬಿಟ್ಟು .com ಅಂತ ಬಂದಿರುತ್ತಲ್ಲ, ಲೈಕ್ youtube.com ಮತ್ತು google.com, ಇನ್ನೂ ತುಂಬ ತುಂಬ .ಕಾಮ್ಗಳು ಬರುತ್ತಲ್ಲ, ಇದು ಬಂದುಬಿಟ್ಟು ಜೆನ್ಯೂನು. ನೀವು ಈಸಿಲಿ ನೀವು ಬಂದುಬಿಟ್ಟು ಇದರಿಂದ ಏನಾದರೂ ಸ್ಪಾನ್ಸರ್ ಬಂದರೆ ನೀವು ಮಾಡ್ಬೋದು. ಬಟ್ .com ಬರೋ ಬದಲಿಗೆ ನಿಮಗೆ CM ಇಲ್ಲ IM ಇಲ್ಲ CL ಇಲ್ಲ ಬೇರೆ ಬೇರೆ ಟೈಪಲ್ಲಿ ಏನಾದರೂ ಬಂದರೆ ಆ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಆ ಏನು ಮೇಲ್ ಬಂದಿರುತ್ತೆ, ಆ ಥರ ಟೈಪಲ್ಲಿ ಏನು ಮೇಲ್ ಬಂದಿರುತ್ತೆ ಆ ಮೇಲ್ಗೆ ನೀವು ರೆಸ್ಪಾನ್ಸೇ ಮಾಡಬೇಡಿ, ನೋಡಿಬಿಟ್ಟು ಇಗ್ನೋರ್ ಮಾಡಿಬಿಡಿ, ಓಕೆನಾ? ಇಲ್ಲ ನೀವು ಓಪನೇ ಮಾಡೋಕ್ಕೆ ಹೋಗಬೇಡಿ. .com ಅಲ್ಲದೆ ಬೇರೆ ಟೈಪಲ್ಲಿ ಏನಾದರೂ ಇಮೇಲ್ ಬಂದಿದ್ದರೆ ಸೊ ಅದನ್ನು ಇಮೇಲ್ಸ್ಗಳನ್ನ ಬಂದುಬಿಟ್ಟು ರೆಸ್ಪಾನ್ಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ ಗೈಸ್? ಸೊ ಎರಡನೇದು ಬಂದುಬಿಟ್ಟು ಏನಂದರೆ, ಈಗ ಚೀಟಿಂಗ್ ಸ್ಕ್ಯಾಮ್, ಓಕೆನಾ? ಚೀಟಿಂಗ್ ಬಂದ್ಬಿಟ್ಟು ತುಂಬ ಜನ ಮಾಡ್ತಿದ್ದಾರೆ ಯೂಟ್ಯೂಬಲ್ಲಿ. ಏನಂದರೆ ಲೈಕ್ ಅಂದ್ಕೊಳ್ಳಿ, ಈಗ ನಿಮಗೆ ಒಂದು ಸ್ಟ್ರೈಕ್ ಬಂದುಬಿಡ್ತು ಯೂಟ್ಯೂಬಲ್ಲಿ ಅಂತ ಅಂದ್ಕೊಳ್ಳಿ. ಸೊ ನೀವೇನು ಮಾಡ್ತೀರಾ, ತುಂಬ ಹತ್ಕೊಂಡು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀರಾ, ನಂದು ಸ್ಟ್ರೈಕ್ ಬಂತು, ಅದಾಯಿತು ಇದಾಯಿತು ಅಂತ ಒಂದು ವೀಡಿಯೋ ಮಾಡ್ತೀರಾ. ಕೆಲವೊಬ್ರು ಏನು ಮಾಡ್ತಾರೆ, ಕೆಲವೊಬ್ರು ಬಂದುಬಿಟ್ಟು ಕಮೆಂಟ್ ಮಾಡ್ತಾರೆ, ಓಕೆನಾ? ಸ್ಮಾರ್ಟ್ ಕ್ರಿಯೇಟರ್ಸು ಅಂದರೆ ಚೀಟಿಂಗ್ ಕ್ರಿಯೇಟರ್ಸ್ ಯಾರೆಲ್ಲ ಇರ್ತಾರೆ ಅವ್ರು ಬಂದುಬಿಟ್ಟು ಏನು ಮಾಡ್ತಾರೆ, ನಿಮ್ಮ ವೀಡಿಯೋಕ್ಕೆ ಕಮೆಂಟ್ ಮಾಡ್ತಾರೆ. ಕಮೆಂಟ್ ಮಾಡಿಬಿಟ್ಟು ನಾನು ನಿಮ್ಮ ವೀಡಿಯೋ ನೋಡಿದೆ, ನಂಗೆ ತುಂಬ ದುಃಖ ಆಯಿತು, ನಾನು ನಿಮ್ಮ ಚಾನಲ್ನ ಸರಿ ಮಾಡಿಕೊಡ್ತೀನಿ, ನಿಮ್ಮ ಸ್ಟ್ರೈಕ್ ಏನಿದೆ ಅದು ರಿಮೂವ್ ಮಾಡಿಕೊಡ್ತೀನಿ, ನಿಮ್ಮದು ಚಾನೆಲ್ದು ಪಾಸ್ವರ್ಡ್ ಕೊಡಿ, ನಿಮ್ಮ ಮತ್ತು ಜಿಮೇಲ್ ಏನಿದೆ ಅದು ಕೊಡಿ, ಜಿಮೇಲ್ದು ಪಾಸ್ವರ್ಡ್ ಕೊಡಿ, ನಾನು ಸರಿ ಮಾಡಿಕೊಡ್ತೀನಿ ಅಂತ ತುಂಬ ಜನ ಬಂದುಬಿಟ್ಟು ಏನು ಮಾಡ್ತಾರೆ, ನಿಮ್ಗೆ ಕಮೆಂಟ್ ಮಾಡ್ತಾರೆ. ಇಲ್ಲ ಅಂದರೆ ಏನು ಮಾಡ್ತಾರೆ ಅವರು, ನಿಮ್ಮದು ಇನ್ಸ್ಟಾಗ್ರಾಮ್ ID, Instagram account ಏನಾದರೂ ಇದ್ದರೆ ಅಲ್ಲಿ ಬಂದುಬಿಟ್ಟು ನಿಮಗೆ ಅವ್ರೇನು ಮಾಡ್ತಾರೆ, ಆಗ ಅಲ್ಲಿ ಬಂದುಬಿಟ್ಟು DMನ ಮಾಡಿರ್ತಾರೆ, ನಾನು ನಿಮ್ಮ ವೀಡಿಯೋ ನೋಡಿದೆ, ನಂಗೆ ತುಂಬ ಬೇಜಾರಾಯಿತು, ನಿಮ್ಮ ಪಾಸ್ವರ್ಡ್ ಏನಿದೆ ಅದು ಕೊಟ್ಬಿಡಿ, ನಿಮ್ಮ ಜಿಮೇಲ್ ಅಡ್ರೆಸ್ ಏನಿದೆ ಅದು ಕೊಟ್ಬಿಡಿ, ನಾನು ನಿಮ್ಮ ಸ್ಟ್ರೈಕ್ ಏನಿದೆ ಅದು ನಾನು ರಿಮೂವ್ ಮಾಡಿಕೊಡ್ತೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ. ಸೊ ನೀವು ಒಂದು ಸಲ ನಿಮ್ದು ಏನಾದರೂ ಜಿಮೇಲು, ನಿಮ್ಮದು ಪಾಸ್ವರ್ಡ್ ಏನಾದರೂ ಕೊಟ್ಟರೆ ಅಲ್ಲಿಗೆ ಮುಗೀತು ನಿಮ್ಮದು, ಓಕೆನಾ? ಅಲ್ಲಿಗೆ ನಿಮ್ಮ ಚಾನಲ್ ಕಂಟ್ರೋಲ್ ಎಲ್ಲ ಅವ್ರ ಕೈಯಲ್ಲಿ ಹೋಗ್ಬಿಡುತ್ತೆ. ಸೊ ನೀವು ಏನೂ ಮಾಡೋಕ್ಕಾಗಲ್ಲ. ಒಂದು ಸಲ ನೀವು ಜಿಮೇಲು ಪಾಸ್ವರ್ಡ್ ಏನಾದರೂ ಕೊಟ್ಬಿಟ್ಟು ಅವ್ರೇನಾದರೂ ಲಾಗಿನ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬು ಮತ್ತು ಜಿಮೇಲ್ದು ಪಾಸ್ವರ್ಡ್ ಅವ್ರು ಚೇಂಜ್ ಮಾಡಿಕೊಂಡ್ರೆ ಮತ್ತು ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ, ಮತ್ತು ನೀವು ಜಿಮೇಲ್ ಮತ್ತು ಏನಿದೆ ಅದು ಜಿಮೇಲ್ ಲಾಗಿನ್ ಮಾಡೋಕ್ಕಾಗೋದಿಲ್ಲ ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡಿಬಿಟ್ರೆ, ಓಕೆನಾ? ಸೊ ಈ ಥರನೂ ಕೂಡ ಫ್ರಾಡ್ಗಳು ಬಂದುಬಿಟ್ಟು ನಡೀತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಯಾರೇ ಬಂದುಬಿಟ್ಟು ನಿಮಗೆ ನಾನು ಸ್ಟ್ರೈಕ್ ರಿಮೂವ್ ಮಾಡಿಕೊಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಯಾರಾದರೂ ಕ್ರಿಯೇಟರ್ಸ್ ಹೇಳಿದರೆ, ಈ ಥರ ಚೀಟಿಂಗ್ ಮಾಡೋರು ಯಾರಾದರೂ ಕ್ರಿಯೇಟರ್ಸ್ ಹೇಳಿದರೆ, ಸೊ ಫಸ್ಟು ಬಂದುಬಿಟ್ಟು ನಂಬಕ್ಕೆ ಹೋಗ್ಬಿಡಿ. ನೀವು ಯಾರಿಗೆ ನಂಬ್ತೀರಾ, ಯಾವ ಕ್ರಿಯೇಟರಿಗೆ ನಂಬ್ತೀರಾ, ಯಾವ ಕ್ರಿಯೇಟರ್ ಮೇಲೆ ನಿಮಗೆ ನಂಬಿಕೆ ಇದೆ ಅವ್ರನ್ನ ನಂಬಿ, ಓಕೆನಾ? ಸೊ ಬೇರೆಯವ್ರು ಯಾರಾದರೂ ನಿಮಗೆ ಗೊತ್ತಿಲ್ಲದವ್ರು ಬಂದುಬಿಟ್ಟು ನಿಮಗೆ ಈ ಥರ DMs ಮಾಡ್ತಿದ್ದಾರೆ, ಕಾಮೆಂಟ್ಸ್ ಮಾಡ್ತಿದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗ್ಬಿಡಿ. ಇದು ಬಂದುಬಿಟ್ಟು ಪಕ್ಕಾ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅದ್ರ ಜೊತೆಗೆ ಪಕ್ಕಾ ಚೀಟಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮದು ಹೋಯ್ತು ಅಂದ್ಕೊಳ್ಳಿ, ನಿಮಗೆ 3 ಪಂಗ್ನಾಮನೆ ಆಮೇಲೆ, ಓಕೆನಾ? ನಿಮ್ಮ ಚಾನಲ್ ಬಂದುಬಿಟ್ಟು ಯಾರಿಗೂ ನಿಮ್ಮದು ಚಾನೆಲ್ದು ಪಾಸ್ವರ್ಡ್ ಆಗಲಿ ನಿಮ್ಮದು ಜಿಮೇಲ್ ಆಗಲಿ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ನೀವು ಟ್ರಸ್ಟ್ ಮಾಡ್ತಿರೋದು ಅಂದರೆ ಯಾರಾದರೂ ಕ್ರಿಯೇಟರ್ ಇದ್ದರೆ ನೀವು ಟ್ರಸ್ಟ್ ಮಾಡ್ತಾ ಇದ್ದೀರಂದರೆ ಅವ್ರಿಗೆ ಮಾತ್ರ ಕೊಡಿ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಅದಾದಮೇಲೆ ಇನ್ನೂ ಬಂದುಬಿಟ್ಟು ಸ್ಕ್ಯಾಮ್ ನಡೀತಾ ಇದೆ. ಲೈಕ್ ಯಾವ ಥರ ಅಂದರೆ, ಈಗ ಕೆಲವೊಬ್ರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕ್ರಿಯೇಟರ್ ಲೈಕ್ ನೀವು ನಂಬಿರ್ತೀರ, ಅವ್ರು ತುಂಬ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಅಂತ, ಓಕೆನಾ? ಬಟ್ ಅವ್ರು ಏನು ಮಾಡ್ತಾರೆ, ಕೆಲವೊಬ್ಬರು ಸ್ಕ್ಯಾಮರ್ಸ್ ಇರ್ತಾರಲ್ಲ, ಸೊ ಅವರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಮೈಂಡ್ನ ಯೂಸ್ ಮಾಡಿಬಿಟ್ಟು ಆ ಕ್ರಿಯೇಟರ್ದು ಇನ್ಸ್ಟಾಗ್ರಾಮ್ ಏನಿರುತ್ತೆ ಅವ್ರದ್ದು ವೆರಿಫೈಡ್ ಇರುತ್ತೆ, ಬಟ್ ಇವ್ರು ಏನು ಮಾಡ್ತಾರೆ, ಅವ್ರದ್ದೇ ಫೇಕ್ ಅಕೌಂಟ್ಗಳು ಮಾಡಿಕೊಂಡು ಸೇಮ್ ಅವ್ರದ್ದೇ ಪ್ರೊಫೈಲ್ಗಳನ್ನ ಹಾಕ್ಬಿಟ್ಟು ಸೇಮ್ ಅವ್ರದ್ದೇ ವೀಡಿಯೋಸ್ಗಳನ್ನ ತೆಗೆದು ಡೌನ್ಲೋಡ್ ಮಾಡಿ ಅವ್ರ ಅಕೌಂಟಲ್ಲಿ ಅವ್ರ ಪೇಜಲ್ಲಿ ಹಾಕ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಆಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಅಂದರೆ ಅವ್ರ ಇನ್ಸ್ಟಾಗ್ರಾಮಿಂದನೇ ನಿಮಗೆ ಮೆಸೇಜ್ ಮಾಡ್ತಾರೆ. ಸೊ ನೀವೇನು ಅನ್ಕೊತೀರಾ, ಆ ದೊಡ್ಡ ಕ್ರಿಯೇಟರ್ ಯಾರಿದ್ರು, ಓ ಆ ದೊಡ್ಡ ಕ್ರಿಯೇಟರ್ ಯಾರಿದ್ದಾರೆ ನನಗೆ ಮೆಸೇಜ್ ಮಾಡಿದ್ದಾರೆ, ಸೊ ನಾನು ಇವ್ರ ಹತ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊತೀನಿ ಅಂತ. ಸೊ ಅವರು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀನಿ, ನನಗಿಷ್ಟು ದುಡ್ಡು ಕೊಡಿ ಅಷ್ಟು ದುಡ್ಡು ಕೊಡಿ ಅಂತ ಕೇಳ್ತಾರೆ. ನೀವು ಏನು ಮಾಡ್ತೀರಾ, ಓ ದೊಡ್ಡ ಕ್ರಿಯೇಟರೇ ಅಲ್ವಾ, ನಾವು ಅಷ್ಟು ದುಡ್ಡು ಕೊಡೋಣ ಇಷ್ಟು ದುಡ್ಡು ಕೊಡೋಣ ಅಂತ ಕೊಟ್ಬಿಟ್ಟು ಆಮೇಲೆ ಏನು ಮಾಡ್ತೀರಾ, ಆಮೇಲೆ ಅವ್ರು ನಿಮ್ಗೆ ಹೆಲ್ಪ್ ಮಾಡಲ್ಲ, ಏನೂ ಮಾಡಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಫಸ್ಟ್ ಆಫ್ ಆಲ್ ಯಾವ ಥರ ಮಾಡೋದು ಏನು ಎತ್ತ ಅಂತ. ಸೊ ಇವ್ರು ಬಂದ್ಬಿಟ್ಟು ಸ್ಕ್ಯಾಮರ್ಸು. ಸೊ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಯಾರೆಲ್ಲ ಇರ್ತಾರೆ ಅವ್ರದ್ದು ಫೇಕ್ ಅಕೌಂಟೆಲ್ಲ ಮಾಡಿಕೊಂಡು ಈ ಥರ ಕ್ರಿಯೇಟರ್ಸ್ಗೆ ಬಂದುಬಿಟ್ಟು ಏನು ಮಾಡ್ತಾರೆ, ಕ್ರಿಯೇಟರ್ಸ್ಗೆ ಬಂದುಬಿಟ್ಟು ಅವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಹತ್ರನೇ ದುಡ್ಡೇನಿದೆ ತಗೋಬಿಟ್ಟು ಅವ್ರದ್ದೇ ಮತ್ತೆ ಅವ್ರನ್ನ ಬಿಟ್ಬಿಡ್ತಾರೆ. ಮೆಸೇಜು ರಿಪ್ಲೈನೂ ಮಾಡಲ್ಲ, ಅವ್ರನ್ನ ಬ್ಲಾಕ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಸೊ ಆಗೇನಾಗುತ್ತೆ, ದೊಡ್ಡ ದೊಡ್ಡ ಕ್ರಿಯೇಟರ್ ಯಾರು ಇರ್ತಾರೆ ಅವ್ರ ಹೆಸರೇ ಹಾಳಾಗೋದಲ್ವ. ಸೊ ನಾನು ಅವ್ರನ್ನ ನಂಬಿ ಈ ಥರ ಮಾಡಿದೆ, ದುಡ್ಡೆಲ್ಲ ಕೊಟ್ಟೆ ಹಂಗೆ ಹಿಂಗೆ ಅಂತ. ಬಟ್ ಆ ಥರ ಎಲ್ಲ ಮಾಡಬೇಡಿ. ಯಾರೇ ಬಂದುಬಿಟ್ಟು ಮೆಸೇಜ್ ಏನಾದರೂ ಆ ಥರ ಮಾಡ್ತಿದ್ರೆ ಫಸ್ಟು ನೀವು ಅವ್ರ ಹತ್ರ ವೀಡಿಯೋ ಕಾಲ್ ಮಾತಾಡಿ, ನೀವೇನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ. ನೀವು ಯಾರು ದೊಡ್ಡ ಕ್ರಿಯೇಟರ್ನ ನಂಬಿದ್ದೀರಾ, ಅವ್ರು ನಮಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ನಂಬ್ತಿದ್ದೀರಾ, ಸೊ ಅವ್ರಿಗೆ ಫಸ್ಟು ನೀವು ವೀಡಿಯೋ ಕಾಲಲ್ಲಿ ಮಾತಾಡಿ, ಆಮೇಲೆ ಬಂದುಬಿಟ್ಟು ಡಿಸೈಡ್ ಮಾಡಿ ನೀವು ಏನು ಮಾಡಬೇಕು ಏನು ಮಾಡಬಾರ್ದಂತ. ಸೊ ಇದು ಒಂದು ಕಡೆ ಬಂದುಬಿಟ್ಟು ಸ್ಕ್ಯಾಮ್ ನಡೀತಿದೆ ಯೂಟ್ಯೂಬಲ್ಲಿ. ಸೊ ನೋಡಿ ಅವೇರ್ ಆಗಿ ಇರಿ, ಓಕೆನಾ ಗೈಸ್. ಅದಾದಮೇಲೂ ಕೂಡ ಇನ್ನೂ ಒಂದು ಕೂಡ ಸ್ಕ್ಯಾಮ್ ನಡೀತಿದೆ, ಲೈಕ್ ಸಿಂಗಾಪುರ್, ದುಬೈ ಅಂದ್ಕೊಂಡು. ಈಗ ಒಬ್ಬರಿಗೆ ಸ್ಟ್ರೈಕ್ ಬಂತಂತಂದರೆ ತುಂಬ ಜನ ಬಂದುಬಿಟ್ಟು ಹೆದರ್ ಬಿಡ್ತಾರೆ. ಅಲ್ಲಿ ಇಂಡಿಯಾದಲ್ಲಿ ಬಂದುಬಿಟ್ಟು ಸ್ಟ್ರೈಕ್ ನಿಮಗೆ ರಿಮೂವ್ ಆಗಲ್ಲ ಬೇಗ, ನಮ್ಮ ಕಂಟ್ರಿಯಲ್ಲಿ ಬೇಗ ಇದಾಗುತ್ತೆ, ಸ್ಟ್ರೈಕ್ ರಿಮೂವ್ ಆಗಿಬಿಡುತ್ತೆ, ನಮ್ಮ ಕಂಟ್ರಿಯಲ್ಲಿ ಯೂಟ್ಯೂಬ್ ಜಾಸ್ತಿ ಕೇಳುತ್ತೆ, ನಿಮ್ಮ ಇಂಡಿಯಾದಲ್ಲಿ ಯೂಟ್ಯೂಬ್ ಬಂದುಬಿಟ್ಟು ಕೇಳಲ್ಲ ಅಂತ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನಿಮ್ಮದು ಚಾನಲ್ದು ಪಾಸ್ವರ್ಡ್ ಇಸ್ಕೊತಾರೆ, ಮತ್ತು ಜಿಮೇಲ್ ಇಸ್ಕೊತಾರೆ, ಇಲ್ಲ ಅದ್ರ ಬದಲಿಗೆ ದುಡ್ಡು ಕೇಳ್ತಾರೆ, ಇಷ್ಟು ದುಡ್ಡು ಕೊಡಿ ನಾವು ನಿಮ್ಮ ಸ್ಟ್ರೈಕ್ನ ರಿಮೂವ್ ಮಾಡಿಕೊಡ್ತೀವಿ ಅಂತ. ಸೊ ಈ ಸ್ಕ್ಯಾಮಲ್ಲೂ ಬೀಳಬೇಡಿ, ಆದಷ್ಟು ಬಂದುಬಿಟ್ಟು ಅವೇರ್ ಆಗಿರಿ, ಓಕೆ. ನಾನು ಟೋಟಲಿ ಬಂದುಬಿಟ್ಟು ಈ ಥರ ಸ್ಕ್ಯಾಮ್ಸ್ಗಳೆಲ್ಲ ನಡೀತಾ ಇದ್ದಾವೆ ಯೂಟ್ಯೂಬಲ್ಲಿ. ಸೊ ಆದಷ್ಟು ಬಂದುಬಿಟ್ಟು ಅವೇರ್ ಆಗಿರಿ ಗೈಸ್. ಸೊ ನಾನು ನೋಡ್ತಾನೆ ಇದ್ದೀನಿ, ಸೊ ಹಾಗಾಗಿ ನಿಮಗೆ ಅವೇರ್ ಮಾಡೋಕ್ಕೋಸ್ಕರ ಒಂದು ವಿಡಿಯೋನ ಮಾಡಿದೆ, ನಿಮಗೆ ಹೆಲ್ಪ್ ಆಗೋಕ್ಕೋಸ್ಕರ. ಸೊ ಯಾರಾದರೂ ನಿಮ್ಮದು ಜಿಮೇಲು ಪಾಸ್ವರ್ಡ್ ಹೇಳಿದರೆ ದಯವಿಟ್ಟು ನಿಮ್ಮ ಜಿಮೇಲ್ ಪಾಸ್ವರ್ಡ್ನ ಕೊಡಬೇಡಿ. ಮೇಯ್ನಾಗಿ ಯಾರಾದರೂ ನಿಮಗೆ ಜಿಮೇಲ್ಗೆ ಲಿಂಕ್ ಏನಾದರೂ ಕಳಿಸ್ತಿದ್ರೆ .com ಏನಾದ್ರು ಬಿಟ್ಬಿಟ್ಟು ಬೇರೆ ಇದರಿಂದ ಏನಾದರೂ ನಿಮಗೆ ಲಿಂಕ್ ಏನಾದರೂ ಕಳಿಸ್ತಾ ಇದ್ದರೆ, ಸೊ ಆದಷ್ಟು ಆ ಇಮೇಲ್ಸ್ಗಳನ್ನ ಅವಾಯ್ಡ್ ಮಾಡಿ. ನೀವು ಸ್ಪಾನ್ಸರ್ ಏನಿದೆ ಅದರದ್ದು ಇದರಲ್ಲಿ ನೀವು ಸ್ಪಾನ್ಸರ್ ಇದರಲ್ಲಿ ಖುಷಿಯಲ್ಲಿ ಯಾವುದೇ ಕಾರಣಕ್ಕೂ ಲಿಂಕ್ಸ್ಗಳ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಗೊತ್ತಾಯ್ತಲ್ಲ ಗೈಸ್. ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಏನಾದರೂ ಇದ್ದರೆ ನಂಗೆ ಕಾಮೆಂಟ್ ಮಾಡಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.